ಅಪ್ಪ, ಏನಾಯ್ತಂತ ನಾನು ಹೀಗೆಲ್ಲಪ್ಪ ಈ ನಿನ್ನ ಬಾಯಿಂದ. ಅಪ್ಪ, ಅಪ್ಪ ಇಲ್ಲಪ್ಪ, ಅಪ್ಪ ಅಂತ ಹೇಳಲಾರೆ.
ಕವಿತಾ, ಏನಾಗಿದೆ ಕವಿತಾ, ನಿನಗೆ ಏನಾಗಿದೆ ಹೇಳು ಕವಿತಾ, ಹೇಳು.
ಅಮ್ಮ, ನೀನಾದ್ರೂ ಹೇಳಮ್ಮ ಕವಿತಾಳಿಗೆ ಏನಾಯಿತು ಎಂದು.
ಗೊತ್ತಿಲ್ಲಪ್ಪ, ಏನಾಯ್ತು ಗೊತ್ತಿಲ್ಲ. ನಾನು ದೇವಸ್ಥಾನದಿಂದ ಬಂದು ನೋಡಿದಾಗ ಕವಿತಾ ಈ ರೀತಿ ಇದ್ದಳು ಅಷ್ಟೇ.
ಅಕ್ಕ ನಡಿ ಅಕ್ಕ, ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ನಡಿ ಅಕ್ಕ.
ಬೇಡಪ್ಪ ಬೇಡ, ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಬೇಡ. ನಾನು ಬದುಕುವುದಿಲ್ಲಪ್ಪ, ನಾನು ಬದುಕುವುದಿಲ್ಲ.
ಏನಾಯ್ತು ಏನಾಯ್ತು ಹೇಳು
ಕವಿತಾ, ಈ ರೀತಿ ನಮ್ಮನ್ನು ಚುಚ್ಚಿ ಚುಚ್ಚಿ ಕೊಲ್ಲುತ್ತಿರುವೆಯಲ್ಲ, ಹೇಳು ಕವಿತಾ, ಹೇಳು. ಯಾರೇನು ಮಾಡಿದರು ನಿನಗ? ಹೇಳು ಕವಿತಾ, ಹೇಳು.
ಕವಿತಾ, ಯಾಕಮ್ಮ ಯಾಕೆ ಈ ರೀತಿ ಮಾಡ್ಕೊಂಡೆ ಅಮ್ಮ ಕವಿತಾ? ಹೇಳಮ್ಮ ಕವಿತಾ, ಏನಾಯ್ತು ಅಂತ ಹೇಳಮ್ಮ.
ಹೇಳು ಕವಿತಾ, ಏನಾಯ್ತು ಅಂತ ಹೇಳಮ್ಮ. ವಿಷಯ ಏನು ಅಂತ ನನ್ನ ಹತ್ರ ಹೇಳಮ್ಮ, ಹೇಳು.
ಅತ್ತೆ, ಅತ್ತೆ, ಆ ಮಾತನ್ನು ನಾನು ಯಾವ ಬಾಯಿಂದ ಹೇಳಲಿ ಅತ್ತೆ, ಯಾವ ಬಾಯಿಂದ ಹೇಳಲಿ? ಇಲ್ಲ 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 ಇಲ್ಲ. ನೋಡತ್ತೆ, ಯಾವ ಸಮಯದಲ್ಲಿ ಆ ಅಗ್ರೆಸಿ ಬಂದು ನನ್ನ ಮಾನವನ್ನು ಹಾಳು ಮಾಡಿಬಿಟ್ಟ ಅತ್ತೆ.
ಕವಿತಾ, ಏನು ನಿನ್ನ ಶೀಲ ಹಾಳು ಮಾಡಿದ ಕೆಟ್ಟ ರಾಕ್ಷಸ? ಆ ಕೆಟ್ಟ ರಾಕ್ಷಸ ಯಾರೆಂದು ಹೇಳು ಕವಿತಾ, ಯಾರೆಂದು ಹೇಳು.
ನಿನ್ನ ಶೀಲವನ್ನು ಮಾಡಿದ ಕೆಟ್ಟ ರಾಕ್ಷಸ ಯಾರೆಂದು ಹೇಳಮ್ಮ ಕವಿತಾ, ಹೇಳು.
ಅಯ್ಯೋ ವಿಧಿ, ನಾನು ಏನಂತ ಹೇಳಲಿ? ನನ್ನ ಮಾವಂದ್ರೆ ಗೊತ್ತಾದ್ರೆ ಅವನೇನು ಸುಮ್ಮನೆ ಬಿಡುವುದಿಲ್ಲ, ಅವನ ರುಂಡವನ್ನು ಚಂಡಾಡಿ ಬಿಡುತ್ತಾರೆ. ಹೌದು, ನಾನು ಹೇಳಬಾರ್ದು, ನಾನು ಹೇಳಬಾರ್ದು. ಹೇಳಿದರೆ ಹೇಳಿದರೆ ನನ್ನ ಏನಾದೆ ಅಂತ ಹೇಳ್ತಾರೆ. ನೋಡಿ ಬಾಬಾ, ನಾನು ಈಗ ವಿಷವನ್ನು ಸೇವಿಸ್ಬಿಟ್ಟಿದ್ದೇನೆ, ನಾನು ಬದುಕುವುದಿಲ್ಲ. ನೋಡಿ, ನನ್ನ ಶೀಲವನ್ನು ಹಾಳು ಮಾಡ್ದು, ನನ್ನ ಶೀಲವನ್ನು ಹಾಳು ಮಾಡಿಬಿಟ್ಟ ಅಗ್ರಜ.
ಕವಿತಾ,
ಈ ಬಾಳಲಿ ಶಾಂತಿಯಲ್ಲಿದೆ ವಿಧಿಗಾಳಿಯ ಬೀಸಿದೆ. ಈ ಬಾಳಲಿ ಶಾಂತಿಯಲ್ಲಿದೆ ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯ ಬೀಸಿದೆ. ಆ ಒಂದಾಗಿದೆ ಮನಸ್ಸುಗಳು ಒಂದಾಗಿದೆ.